ಭದ್ರಾ ಮೇಲ್ದಂಡೆ ಯೋಜನೆ ಕಾರಜೋಳರವರೆಗೂ BJP ಗೂ ಏನು ಸಂಬಂಧ ಇಲ್ಲ. ಮೋದಿ ಅಲೆ ಇದೆ ಅಂತಾರೆ. ಎಲ್ಲಿದೆ ಮೋದಿ ಅಲೆ? ಮೋದಿ ಅಲೆ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ.
ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ ಚಿಕ್ಕಮಗಳೂರಿಗೆ ತಂದು ನಿಲ್ಲಿಸಿ ಗೆಲ್ಸಿದ್ರಿ.
ನಮಸ್ಕಾರ ಸ್ನೇಹಿತರೆ, ನಾನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಮೀಕ್ಷೆಯನ್ನ ನಿಮ್ಮ ಮುಂದೆ ಸಾದರಪಡಿಸ್ತಿದ್ದೀನಿ. ಸರಿಸುಮಾರು 18,40,000 ಮತದಾರರಿರುವ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಅತ್ಯಂತ ಹಿಂದುಳಿದ ವರ್ಗದ ಸಮುದಾಯ ಇರುವಂತಹ ಜಿಲ್ಲೆಯಾಗಿ ಹೆಸರನ್ನ ಮಾಡಿದೆ. ಈ ಜಿಲ್ಲೆಯಲ್ಲಿ ಜನ ಅದೆಷ್ಟು ಮುಗ್ಧರಿದ್ದಾರೋ ಅಷ್ಟೇ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ದೊಡ್ಡ ಸಂಖ್ಯೆ ಈ ಚಿತ್ರದುರ್ಗದಲ್ಲಿದೆ. ಹೀಗಾಗಿ ಇಲ್ಲಿ ಶೈಕ್ಷಣಿಕ ಸಾಕ್ಷರತೆ ಅಷ್ಟೇ ಅಲ್ಲ, ರಾಜಕೀಯ ಸಾಕ್ಷರತೆ ಕೂಡ ಇಲ್ದಲೇ ಇರೋದು ನಮಗೆ ಒಟ್ಟಾರೆ ಈ ಜಿಲ್ಲೆಯಿಂದ ನೋಡೋದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ಕುಡಿಯುವ ನೀರಿಗೂ ಹಾಹಾಕಾರ ಎನ್ನುವಂತಹ ಪರಿಸ್ಥಿತಿ. ಇಂಥದ್ದೊಂದು ಭರ್ಜರಿ ಚರ್ಚೆಯ ಮಧ್ಯೆ ಇದೀಗ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಗೋವಿಂದ ಕಾರಜೋಳ ಅವರು, Congress ಪಕ್ಷದಿಂದ ಚಂದ್ರಪ್ಪ ಅವರು ಅಖಾಡದಲ್ಲಿ ಇಳಿದಿರುವ ಹಿನ್ನೆಲೆಯಲ್ಲಿ ಮತ್ತೆ ಇಲ್ಲಿಯ ಇಶ್ಯೂಸ್ಗಳು, ಈ ಒಂದು ಲೋಕಸಭಾ ಕ್ಷೇತ್ರದ ಆದ್ಯತೆಗಳು ಮುನ್ನೆಲೆಗೆ ಬಂದಿವೆ. ಹೀಗಾಗಿ ಈ ಬಾರಿಯಾದರೂ ಚುನಾಯಿತ ಲೋಕಸಭಾ ಸದಸ್ಯರು ಈ ಜಿಲ್ಲೆಯ ಸಮಸ್ಯೆಯನ್ನ, ನೀರಿನ ಸಮಸ್ಯೆಯನ್ನ ನೀಗಿಸ್ತಾರ ಮತ್ತು ಈ ಜಿಲ್ಲೆಯ ಬಹುದಿನದ ಕನಸು, ಕಳೆದ ಒಂದು ದಶಕದಿಂದ ಆರಂಭವಾಗಿರುವ ಭದ್ರಾ ಮೇಲ್ದಂಡೆ ಯೋಜನೆಯ ಕನಸನ್ನ ಸಂಪೂರ್ಣವಾಗಿ ನನಸು ಮಾಡ್ತಾರ ಅನ್ನೋದು ಒಟ್ಟಾರೆ ಈ ಲೋಕಸಭಾ ಚುನಾವಣೆಯ ಮುಖ್ಯವಾದಂತಹ ಚರ್ಚೆಯಾಗಿದೆ. ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿದ್ದರೂ ಕೂಡ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸುವಂತಹ ಬಹುತೇಕ ಅಭ್ಯರ್ಥಿಗಳು ಬೇರೆ ಜಿಲ್ಲೆಗಳಿಂದ, ಬೇರೆ ಲೋಕಸಭಾ ಕ್ಷೇತ್ರಗಳಿಂದ ಇಲ್ಲಿ ಬಂದು ಅಖಾಡಕ್ಕೆ ಇಲ್ಲಿ ಧುಮುಕ್ತಾರಲ್ಲ, ಅದು ಈ ಚುನಾವಣೆಯಲ್ಲಿ ಮುಖ್ಯವಾಗಿ ಚರ್ಚೆಗೆ ಕಾರಣ ಆಗಿದೆ. ಅದರಲ್ಲೂ ವಿಶೇಷವಾಗಿ ಕಳೆದ ಚುನಾವಣೆಯಲ್ಲಿ ನಾರಾಯಣ ಸ್ವಾಮಿ ಅವರು ಆನೆಕಲ್ಲಿಂದ ಬಂದ್ರು, ಗೆದ್ರು, ನಂತರ ಹೋದ್ರು. ಈಗ ಗೋವಿಂದ ಕಾರಜೋಳ ಅವರು BJP ಅಭ್ಯರ್ಥಿಯಾಗಿದ್ದಾರೆ. ಅವರ ವಿರುದ್ಧ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪರಾಭವ ಹೊಂದಿದ್ದ ಚಂದ್ರಣ್ಣ ಅವರೇ ಇದೀಗ ನಾನೇ ಲೋಕಲ್ ಅಭ್ಯರ್ಥಿ, ನಾನೇ ಮನೆ ಮಗ ಎನ್ನುವ ಘೋಷಣೆಯ ಜೊತೆ ಅಖಾಡಕ್ಕಿಳಿದಿರೋದ್ರಿಂದ ಮತ್ತೆ ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ರಂಗು ಒಂದು ರೀತಿಯಲ್ಲಿ ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ. ಹಾಗಾದ್ರೆ ಈ ಕ್ಷೇತ್ರದ ಮತದಾರ ಯಾರಿಗೆ ಒಲಿತಾನೆ?
5 ವರ್ಷ ಕಾಲ ಚಂದ್ರಪ್ಪನವರು ಸೋತಿದ್ರು ನಮ್ಮ ಕಾನ್ಸ್ಟಿಟ್ಯೂಷನ್ ಬಿಟ್ಟಿಲ್ಲ. ಪ್ರತಿಯೊಂದು ಇದಕ್ಕೂ, ಪ್ರತಿಯೊಂದು ಫಂಕ್ಷನ್ಗೂ, ಪ್ರತಿಯೊಂದು ಮದುವೆ ಕಾರ್ಯ ಎಲ್ಲ ಇದಕ್ಕೂ ಚಂದ್ರಪ್ಪ ಅವರು ಅಟೆಂಡ್ ಮಾಡಿದರು. 5 ವರ್ಷ ಕಾಲ ಸೋತಿದ್ರು ಚಂದ್ರಪ್ಪ ಕಾನ್ಸ್ಟಿಟ್ಯೂಷನ್ ಬಿಟ್ಟು ಹೋಗಿಲ್ಲ. ಈಗ ತಂದು ಈಗ ಸಿಟ್ಟಿಂಗ್ MP ಇದ್ದಿದ್ದು ಅವ್ರಿಗೂ ಟಿಕೆಟ್ ಅವ್ರು ಬೇಡ ಅನ್ನೋದಕ್ಕೆ ಅವ್ರ ಹತ್ರ ಕ್ಯಾಂಡಿಡೇಟ್ ಇಲ್ಲದಕ್ಕೋಸ್ಕರ ಅವರು ಕಾರಜೋಳ ಅಂತ 600 ಕಿಲೋಮೀಟರ್ ದೂರ ಆಚೆನವ್ರಿಗೆ ತಂದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಚಂದ್ರಪ್ಪ ಬಿಟ್ಟು ಯಾರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಚಂದ್ರಪ್ಪ 100ಕ್ಕೆ 100, ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಚಂದ್ರಪ್ಪ ಅಷ್ಟೇ ಸತ್ಯ ಇಲ್ಲಿ ಗೆಲ್ಲೋದು ಅಂತ ಹೇಳಿ ನಾನು ಭಾವಿಸ್ತೇನೆ.
ಊರಿಗೆ ಹಳ್ಳಿಗಳಿಗೆ ಹೋದ್ರು 5 ಜನಕ್ಕೆ ಹೆಸರು ಕೂಗ್ತಾರೆ, ಹೆಸರು ಕೂಗ್ತಾರೆ ಅವರು ಚಂದ್ರಪ್ಪ ಅವರು. ಚಂದ್ರಪ್ಪ ಚಿಕ್ಕ ಚಿಕ್ಕ ಮಕ್ಕಳು ಯಾರನ್ನು ಫೋನ್ ಮಾಡೋ ಸಾಕು, ಅವ್ರು ಒಂದು ಉತ್ತರ ಕೊಡ್ತಾರೆ. ಒಂದು ಮದುವೆ ಆಗಲಿ, ಒಂದು ಇದಕ್ಕೆ ಹೋಗಿ ಮದುವೆಗಾಗಲಿ, ಗೃಹ ಪ್ರವೇಶಕ್ಕಾಗಲಿ, ಪ್ರತಿಯೊಂದಕ್ಕೂ ಹೋಗ್ತಾರೆ ಚಂದ್ರಪ್ಪ ಅವರು. ಚಂದ್ರಪ್ಪ ಅವರು ಭಾಳ ಸಜ್ಜನ ವ್ಯಕ್ತಿಗಳು. ನಮ್ಮ ಇಡೀ ಸ್ಟೇಟಲ್ಲೇ ಹೈಯೆಸ್ಟು DK Suresh ತಗೊಂತಾರೆ, ಸೆಕೆಂಡ್ ಚಂದ್ರಪ್ಪ ತಗೊಂತಾರೆ ಸೀನಿಯರ್.
ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಈ ಬಾರಿ ಗೆಲುವು 100ಕ್ಕೆ 100 ಗೆಲ್ತದೆ. ಅದು ಬಹಳ ಅಂತರದಿಂದ ಗೆಲುವು ಆಗುತ್ತೆ. ಕಾರಣ ಇವತ್ತು ದೇಶದ ದೃಷ್ಟಿಯಿಂದ, ದೇಶದ ಭದ್ರತೆ, ದೇಶದ ಅಖಂಡತೆ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರಂತ ನಾಯಕತ್ವ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ ಜನ ಬಯಸಿದ್ದಾರೆ, ಜನಸಾಮಾನ್ಯರು ಬಯಸಿದ್ದಾರೆ. ಆ ಕಾರಣಕ್ಕೆ ಅವರ ಜನ ಆಶೀರ್ವಾದದಿಂದ ಗೆಲ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ.
ಇದು ಒಂದು ಜನರಲ್.
ತುಂಬ ನುರಿತ ರಾಜಕಾರಣಿ, ಈಗಾಗಲೇ ಇಲ್ಲಿ ನೀರಾವರಿ ಸಚಿವರಾಗಿದ್ದಂಥವ್ರು, ಇಲ್ಲಿಗೆ ಸಾಕಷ್ಟು ಅನುದಾನನೂ ಕೂಡ ಕೊಟ್ಟಿರೋಂಥವ್ರು. ಅವರೇ ಈ ಕ್ಯಾಂಡಿಡೇಟ್ ಆದಾಗ ಜನ ಸಾಕಷ್ಟು ಒಲವನ್ನು ತೋರಿ ಓಟ್ ಹಾಕುವಂಥ ವ್ಯವಸ್ಥೆ ಆಗ್ತದೆ.
ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಇಲ್ಲಿಯ ಒಂದು ಅಭ್ಯರ್ಥಿಗಳು ಏನೆಲ್ಲ ಹೇಳ್ತಾರೆ? ಒಟ್ಟಾರೆ ಜಿಲ್ಲೆಯಾದ್ಯಂತ ನಾವು ಸಂಚರಿಸಿದಾಗ ಅಂತಹ ಚುನಾವಣೆಯ ಕಾವು ಏನು ಕಾಣ್ತಾ ಇಲ್ಲ. ಆದ್ರೆ ಅಭ್ಯರ್ಥಿಗಳು ಮಾತ್ರ ಒಂದು ರೀತಿಯಲ್ಲಿ ಲೋಕಲ್ ಚುನಾವಣೆ ಎನ್ನುವ ರೀತಿಯಲ್ಲಿ ಜನರಿಗೆ ರೀಚ್ ಆಗೋದಕ್ಕೆ ಹಳ್ಳಿ ಹಳ್ಳಿಗಳಲ್ಲಿ ಸಭೆಗಳನ್ನ ಮಾಡ್ತಾ, ತನ್ನ ಬೆಂಬಲಿಗರ ಜೊತೆ ಮತವನ್ನು ಕೊಡಿ ಅಂತ ಕೋರ್ತಾ ಮತ್ತು ಜಿಲ್ಲೆಗಾಗಿ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ವಿವರಿಸ್ತಾ ಹಳ್ಳಿ ಹಳ್ಳಿಗಳಲ್ಲಿ ಅವರು ತಿರುಗ್ತಾ ಇದ್ದಂತಹ ದೃಶ್ಯ ನಮಗೆ ಕಂಡುಬಂತು. ಅದು ವಿಶೇಷವಾಗಿ ಈ ಜಿಲ್ಲೆಯ ವೈಶಿಷ್ಟ್ಯ ಏನು ಅಂದ್ರೆ, ತುಮಕೂರಿನ ಪಾವಗಡ ಮತ್ತು ಶಿರಾ ಇವೆರಡೂ ವಿಧಾನಸಭಾ ಕ್ಷೇತ್ರವನ್ನ ಚಿತ್ರದುರ್ಗ ಜಿಲ್ಲೆಗೆ ಸೇರಿಸಿರುವುದು. ಆದ್ರೆ ಇಲ್ಲಿ ಉಳಿದಂತೆ ಹೊಳಲ್ಕೆರೆ ಒಂದು ಕ್ಷೇತ್ರವನ್ನ ಹೊರತುಪಡಿಸಿದರೆ ಉಳಿದ 7 ವಿಧಾನಸಭೆಯಲ್ಲಿ Congress ಇಲ್ಲಿ ಆಯ್ಕೆ ಆಗಿದೆ. ಹೀಗಾಗಿ ಇದರ ಬಲಾಬಲದ ಮೇಲೆ Congress ನ ಅಭ್ಯರ್ಥಿ ಚಂದ್ರಪ್ಪ 7 ಕ್ಷೇತ್ರಗಳಲ್ಲಿ Congress ನ ಶಾಸಕರು ಇರೋದ್ರಿಂದ ನಮಗೆ ಗೆಲುವಾಗುತ್ತೆ. ನಾನು ಈ ಕ್ಷೇತ್ರದಲ್ಲಿ ಎಲ್ಲ ಶಾಸಕರು ನನ್ನ ಪರವಾಗಿ ದುಡಿಯೋದ್ರಿಂದ ನನಗೆ ಗೆಲುವಾಗುತ್ತೆ ಅನ್ನುವ ಆಶಯವನ್ನು ಅವರು ಹೊಂದಿದ್ದಾರೆ. ಅವರು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸ್ತಾ ಇದ್ದಾರೆ, ಸಭೆಗಳನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ಮತ್ತು ನಾನು ಇಲ್ಲಿಯ ಮಗ, ನನಗೆ ಮತವನ್ನ ಕೊಡಿ, ನಾನು ನೀರಾವರಿ ಯೋಜನೆಯನ್ನ ಸಾಕಾರ ಮಾಡ್ತೇನೆ. ಕೇಂದ್ರ ಸರ್ಕಾರ ಸುಳ್ಳು ಹೇಳ್ತಾ ಇದೆ. ಅಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿನ ಕೊಡ್ತೀನಿ ಅಂತ ಕೇಂದ್ರ ಸರ್ಕಾರ ಹೇಳಿ ಇಲ್ಲಿಯ ಜನರಿಗೆ ಮೋಸ ಮಾಡಿದೆ ಎನ್ನುವುದನ್ನೇ ಮುಖ್ಯವಾಗಿ ಒಂದು ಕ್ಯಾಂಪೇನ್ ವಿಚಾರವನ್ನಾಗಿ ಇಟ್ಕೊಂಡು ಅವರು ಮಾಡ್ತಿದ್ದಾರೆ. ಒಟ್ಟು ಈ ಒಂದು ತುಂಬಾ ಹಳ್ಳಿಗಳಲ್ಲಿ ಸಂಚಾರ ಮಾಡಿದ್ದೀರಾ, ನಿಮಗೇನು ಅನ್ನಿಸ್ತಾ ಇದೆ?
ನಮಗೆ Congress ಇನ ಅಭ್ಯರ್ಥಿಯಾಗಿ ಚುನಾವಣೆ ಎದುರಿಸೋದಕ್ಕೆ ತುಂಬ ಸಂತೋಷ ಆಗ್ತದೆ. ಕಾರಣ, ನಮ್ಮ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ನಾಯಕತ್ವದಲ್ಲಿ ನಮ್ಮ ಜಯಚಂದ್ರ ಸಾಹೇಬರನ್ನು ಸೇರಿ ಏನು 5 ಗ್ಯಾರಂಟಿಗಳನ್ನು ಕೊಟ್ಟು ನುಡಿದಂತೆ ನಡೆದಿದ್ದೇವೋ ಅದು ಇವತ್ತು ನಮಗೆ ರಕ್ಷಾ ಕವಚವಾಗಿ ಉತ್ಸಾಹವನ್ನ, ಉಲ್ಲಾಸವನ್ನ ಕೊಡ್ತಾ ಇದೆ ಸರ್. ಆಗ್ತಾ ಇದೆ.
ಅಂದ್ರೆ ಹೊಸದಾಗಿ ಒಂದು ವೋಟ್ ಬ್ಯಾಂಕ್ ಕ್ರಿಯೇಟ್ ಆಗ್ತಾ ಇದೆ, ವುಮೆನ್ ವೋಟ್ ಬ್ಯಾಂಕ್ ಕ್ರಿಯೇಟ್ ಆಗ್ತಿದೆ ಅಂತ ನೀವ್ ಹೇಳ್ತಿದ್ದೀರಾ.
ಖಂಡಿತ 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 ಶೇಖರ್ ಸರ್, ಒಂದು ಕುಟುಂಬಕ್ಕೆ 2,000 ರೂಪಾಯಿ ತಿಂಗಳ ಹೋಗ್ತಾ ಇದೆ.
ಹೇಗೆ ಹೇಗೆ ಹೇಳಿ?
ಕರೆಂಟ್ ಚಾರ್ಜ್ ಕಟ್ಟೋ ಹಾಗಿಲ್ಲ. ನಿರುದ್ಯೋಗಿಗಳಿಗೆ 3,000 ರೂಪಾಯಿ ಹೋಗ್ತಾ ಇದೆ. ಬಸ್ಸಲ್ಲಿ ಎಲ್ಲಿ ಬೇಕಾದ್ರೂ ಪ್ರಯಾಣ ಮಾಡ್ಬೋದು ಹೆಣ್ಮಕ್ಳು. ಇದಕ್ಕಿಂತ ಇನ್ನೇನು ಬೇಕು? ಬೇರೆ ಪಕ್ಷದಲ್ಲಿ ಯಾವ 1 ರೂಪಾಯಿಯೂ ಯಾರಿಗೂ ಸಿಗ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಬರೀ ಭಾಷಣನೇ ಹೊರತು ಈ ಬಡವರ ದೈನಂದಿನ ಬದುಕಿಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. Congress ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟು ಇವತ್ತು ಜನ ಉತ್ಸಾಹಭರಿತರಾಗಿ ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾರೆ.
ಈಗ BJP ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ನೀರಾವರಿ ಹಾಗೆ ಮಾಡಿದೀವಿ, ಹೀಗೆ ಮಾಡಿದೀವಿ, ಭದ್ರಾದ ಯೋಜನೆ ತಂದಿದ್ದೀವಿ ಅನ್ನೋ ಈ ತರದ ಕೆಲವು ಘೋಷಣೆಗಳ ಜೊತೆ ಅವರು ಮತಯಾಚನೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಒಳ್ಳೆ ಘೋಷಣೆಗಳು. ಅವರು ನೀರಾವರಿ ಸಚಿವರಾಗಿದ್ದಾಗ ಈ ಭದ್ರಾದ ಬಗ್ಗೆ ಯಾವತ್ತಾರು ಒಂದು ವೀಕ್ಷಣೆ ಮಾಡಿದ್ರಾ? ಅದು ಬಹಳ ಮುಖ್ಯವಾದದ್ದು. ಈಗ ಚುನಾವಣೆ ಬಂದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ರೆ ನೀರಾವರಿ ಸಚಿವರಾದಾಗಲೇ ನಿಮ್ಮ ಖಾತೆಗೆ ಬಂದು ನೀವು ನೋಡ್ಲಿಲ್ಲ ಅಂದಾಗ ಈಗ ಯಾರು ನಂಬ್ತಾರೆ ನಿಮ್ಮನ್ನ? ಆಮೇಲೆ ಅಲ್ಲಿ 17-18 ಸಾವಿರ ಮತದಲ್ಲಿ ತಿರಸ್ಕಾರ ಆಗಿ ಇಲ್ಲಿ ಬಂದ್ರೆ ಇಲ್ಲಿ ಯಾಕೆ ಪುರಸ್ಕಾರ ಮಾಡ್ಬೇಕು ನಿಮ್ಮನ್ನ? ಅಲ್ಲೇ ಗೆಲ್ಬೋದಾಗಿತ್ತಲ್ಲ ನೀವು. 40 ವರ್ಷ ರಾಜಕೀಯ ಬದುಕಿನಲ್ಲಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗಿ ಒಬ್ಬ ನಾಯಕರಾಗಿ ಬೆಳೆದು ಜನ ತಿರಸ್ಕಾರ ಮಾಡಿದ್ದಾರೆ ಅಂದ್ರೆ ನಿಮಗೆ ಅಲ್ಲಿ ಜನ ತಿರಸ್ಕಾರ ಮಾಡಿದ್ಮೇಲೆ ಇಲ್ಲಿ ಪುರಸ್ಕಾರ ಇಲ್ವೇ ಇಲ್ಲ, ನಿಮಗೂ ಚಿತ್ರದುರ್ಗಕ್ಕೂ ಸಂಬಂಧವೇ ಇಲ್ಲ. ಏಕಾಏಕಿ ಬಂದು ಓಟ್ ಕೇಳೋದು ಯಾಕೆ? ಯಾಕೆ ಓಟ್ ಕೊಡ್ತಾರೆ, ಯಾತಕ್ಕೆ ಕೊಡಬೇಕು?
ಅಂದ್ರೆ ಚಿತ್ರದುರ್ಗ ಜಿಲ್ಲೆಯನ್ನ, ಲೋಕಸಭಾ ಕ್ಷೇತ್ರವನ್ನ ಭಾರತೀಯ ಜನತಾ ಪಕ್ಷ ಪುನರ್ವಸತಿ ಕೇಂದ್ರವನ್ನಾಗಿ ರೂಪಾಂತರ ಮಾಡ್ತಿದ್ಯಾ, ಗಂಜಿ ಕೇಂದ್ರವಾಗಿ ರೂಪಾಂತರ ಮಾಡ್ತಿದ್ಯಾ?
ಮಾಡ್ಕೊಂಡಿದ್ದೆ. ನಾರಾಯಣ ಸ್ವಾಮಿಯವರು ಬಂದವರು ಗೆದ್ದೋದ್ರು, ಯಾರ ಕೈಗೂ ಸಿಕ್ಕಿಲ್ಲ. ಅವರಿಗೆ ಭಯಭೀತಿಯರಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕಾಗಲ್ಲ, ಚುನಾವಣೆ ಎದುರಿಸೋಕ್ಕಾಗಲ್ಲ ಅನ್ನುವಂಥ ಉದ್ದೇಶದಿಂದ ಟಿಕೆಟ್ ಬೇಡ ಅಂದ್ರು. ಒಬ್ಬ ಭಾರತ ಸರ್ಕಾರದ ಸಚಿವರು ಟಿಕೆಟ್ ಬೇಡ ಅಂತಾರೆ ಅಂದ್ರೆ ಅದಕ್ಕಿಂತ ಎಸ್ ಸೋಲಿನ ಭೀತಿ.
ಸೋಲಿನ ಭೀತಿಯಿಂದ.
ಎಲ್ಲೂ ಅವರಿಗೆ ಆಕಾಂಕ್ಷೆ ಸಿಗಲೇ ಇಲ್ಲ. ಕೊನೆಗೆ 600 ಕಿಲೋಮೀಟರ್ ಹಿಡ್ಕೊಂಡಿದ್ದಾರೆ. ಏನೂ ಗೊತ್ತಿಲ್ಲ ಈ ಜಿಲ್ಲೆಯ ಗಂಧ ಗಾಳಿ ಯಾವುದು ಗೊತ್ತಿಲ್ಲದಂತ ಒಬ್ಬ ಕಾರಜೋಳವನ್ನು ಕರ್ಕೊಂಡ್ಬಂದಿದ್ದಾರೆ. ಅದು ಚುನಾವಣೆಯಲ್ಲಿ ಅವರು ಸಫಲ ಆಗಬೇಕು ಸರ್,
ಅಂದ್ರೆ ಅವರು ಸೋಲ್ತಾರೆ ಗ್ಯಾರಂಟಿ.
ಖಂಡಿತ ಸರ್. ಅವರು ಚುನಾವಣೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಮ್ಮ ಎಲೆಕ್ಷನ್ ಮುಗಿದೋಗಿರುತ್ತೆ, ನಾವು ಗೆದ್ದೋಗಿರ್ತೀವಿ. ಅವರು ಜನರ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಾವು ಚುನಾವಣೆ ಗೆದ್ದೋಗಿರ್ತೀವಿ. ನಮಗೆ ಒಳ್ಳೊಳ್ಳೆ ನಾಯಕರಿರ್ತಾರೆ. ಜಯಚಂದ್ರ ಸಾಹೇಬ್ರಂತ ನುರಿತ ರಾಜಕಾರಣಿಗಳು, ಹಿರಿಯ ರಾಜಕಾರಣಿಗಳು, ನಮ್ಮ ಜಿಲ್ಲಾ ಸಚಿವರಾದಂಥ ಇವರು ನಮ್ಮ ಸುಧಾಕರ್ ಅವರು ಟೊಂಕ ಕಟ್ಟಿದ್ದಾರೆ.
ಹೌದು
ಹಿರಿಯ ನಾಯಕರಾದಂಥ ಗೋವಿಂದಪ್ಪನವರು ಮನೆ ಮಠ ಬಿಟ್ಟು ಕ್ಷೇತ್ರದಲ್ಲಿದ್ದಾರೆ. ರಘುಮೂರ್ತಿಯವರು, ಗೋಪಾಲಕೃಷ್ಣ ಅವರು, ಈ ಕಡೆ ವೆಂಕಟಣ್ಣಪ್ಪನವರು ಮತ್ತು ಅವರ ವೆಂಕಟೇಶ್ ಅವರ ಸುಪುತ್ರ, ಈ ಭಾಗದ ಮತ್ತೆ ಪಪ್ಪಿಯವರು ಎಲ್ಲರೂ ಸಹ ಅವರೇ ಸ್ಪರ್ಧೆ ಮಾಡಿದ್ದಾರೆ. ನೋಡಿ, ಬಿಸಿಲಲ್ಲಿ ಸಾಹೇಬ್ರಿಗೆ ಅವ್ರಿಗೆ ಜ್ವರ ಇದೆ, ಆದ್ರೂ ಮಾತ್ರೆ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹೌದು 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 ಹೌದು. ಅವರು ಚಿರ ಯುವಕ ಅವರು, ನನಗೆ 4 ದಶಕಗಳಿಂದ ಗೊತ್ತು, ಹಂಗೆ ಇದ್ದಾರೆ.
ಈ ರೀತಿಯ ನಾಯಕರ ಬೆಂಬಲ ಮತ್ತು 5 ಗ್ಯಾರಂಟಿಗಳ ಬೆಂಬಲ ಮತ್ತು ಜಾತ್ಯತೀತ ತತ್ವದ ಬೆಂಬಲ ಮತ್ತು ಸಂವಿಧಾನವ ರಕ್ಷಣೆ ಮಾಡ್ತೀರಿ ಅನ್ನುವಂಥ ಆಶೆಯಿಂದ ಇವತ್ತು ಜನ ನಮ್ಮನ್ನು ನೋಡ್ತಾ ಇದ್ದಾರೆ.
ಚಂದ್ರಪ್ಪ ಅವ್ರನ್ನ ಗೆಲ್ಸಕ್ ಸಂಬಂಧಪಟ್ಟಂತೆ ನಿಮ್ಮ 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 ಪ್ರಯತ್ನ, ಅಭಿಪ್ರಾಯ ಏನಂತೀರ?
100ಕ್ಕೆ 100 ಚಂದ್ರಪ್ಪ ಗೆದ್ದೇ ಗೆಲ್ತಾರೆ. ಚುನಾವಣೆ ಮುಂದಿರಬೇಕಾದಾಗ ಯಾವುದೇ ಸಂದರ್ಭದಲ್ಲೂ ಬಹುಶಃ ಹೋದ ಸಾರಿ 1,24,000 ಓಟಲ್ಲೇ ಗೆದ್ದಿದ್ರು. ಈ ಸರಿ 2 ಲಕ್ಷ 2.5 ಲಕ್ಷ ಓಟದಲ್ಲಿ ಖಂಡಿತ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಹಾ ಹಾ
ಇವತ್ತು ಜನ ಸ್ತೋಮ ಸಂಪೂರ್ಣವಾಗಿ ತೀರ್ಮಾನ ಮಾಡಿದ್ದಾರೆ. ಚಂದ್ರಪ್ಪ ಕಷ್ಟ ಇರಲಿ ಸುಖ ಇರಲಿ, ಸೋಲಿರ್ಲಿ ಗೆಲುವಿರ್ಲಿ, ಈ ಜನಕ್ಕೆ ಸ್ಪಂದಿಸಿದ್ದಾರೆ.
ಸ್ಪಂದಿಸಿದ.
ಒಬ್ರು ಬೆಂಗಳೂರಿಂದ ಬಂದು ವಾಪಸ್ ಹೋದ್ರು, ಇನ್ನೊಬ್ರು ಬಾಗಲಕೋಟೆಯಿಂದ ಬಂದು ತಿರುಗಿ ವಾಪಸ್ ಹೋಗ್ತಾರೆ ಅಷ್ಟೇ.
ಅವರ ನಡವಳಿಕೆ ಮತ್ತು ವ್ಯಕ್ತಿಗತವಾದ ನಡವಳಿಕೆನೂ ಇದಕ್ಕೆ ಮುಖ್ಯವಾದ ಕಾರಣ.
ಹೌದೌದು, ನಡವಳಿಕೆ ಅವರು ಸುಳ್ಳು ಹೇಳೋದೇನು, ಭದ್ರಾದು ನನ್ನ ಕಾಲದ ಅಂತ ಹೇಳ್ತಾರೆ. ಭದ್ರಾದಲ್ಲಿ ಟೆಂಡರ್ ಅಲ್ಲಿ ಕೈ ಇಟ್ಟಕ್ಕೆ ಹೋಗಿ ಕೈ ಸುಟ್ಕೊಂಡವ್ರು ಅವರು. ಅದು ಬಿಟ್ರೆ ಆ ಅವ್ಯವಹಾರ ಬಿಟ್ರೆ ಬೇರೆ ಇನ್ನೇನು ಮಾಡೋಕ್ಕಾಗ್ಲಿಲ್ಲ.
ಅಲ್ಲ, ಅವ್ರು ಗೆದ್ದೇ ಗೆಲ್ತೀವಿ ಅಂತಾರಲ್ಲ, ಅದು ಯಾವ ಲೆಕ್ಕದ ಮೇಲೆ ಹೇಳ್ತಾರೆ ಸರ್?
ಅದು ಎಲ್ಲ ಏನಂದ್ರೆ ಈ ಮೋದಿ ಅಲೆ ಇದೆ ಅಂತಾರೆ. ಎಲ್ಲಿದೆ ಮೋದಿ ಅಲೆ?
ಹೋಯ್ತದು.
ಮೋದಿ ಅಲೆ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಇದೆಯಲ್ಲ, ಬಹುಶಃ ನಾನು ಸಿರಾ ಒಂದಕ್ಕೇನೆ ಕಳೆದ 8-9 ತಿಂಗಳಲ್ಲಿ ನಾವು ಗ್ಯಾರಂಟಿ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು 196 ಕೋಟಿ ಸಿರಾ ತಾಲೂಕು, ಸಿರಾ ಕ್ಷೇತ್ರಕ್ಕೆ ಮಾತ್ರ 196 ಕೋಟಿಯನ್ನ ನಾವು ಕೊಟ್ಟಿರ್ಬೇಕಾದಾಗ ಇದಕ್ಕಿಂತಲೂ ಕೂಡ ಜನಗಳ ಕೈ ಹಿಡಿತಕ್ಕಂಥ ಇನ್ಯಾವ ಯೋಜನೆ ಇಲ್ಲ. ಬಹುಶಃ ಸ್ವಾತಂತ್ರ್ಯ ಬಂದ ಇತ್ತ ನಂತರ ಇವತ್ತು ಯಾವ್ದಾರ ಒಂದು ಯುಗಾದಿ ಹಬ್ಬ ತುಂಬಾ ಸಂತೋಷದಿಂದ ಜನ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಯುಗಾದಿ ಹಬ್ಬ. ಕಾರಣ ಏನಂತ ಹೇಳಿದ್ರೆ, ನಾವು ಕೊಡ್ತಾ ಇರ್ತಕ್ಕಂಥ 2,000 ರೂಪಾಯಿ ಹಣ ಒಂದು ಸಂಸಾರಕ್ಕೆ 5,000 ರಿಂದ 6,000 ರೂಪಾಯಿ ಹಣ ತರ್ತಾ ಇರ್ತಕ್ಕಂಥದ್ದು ನೇರವಾಗಿ ಅವರನ್ನ ಇವತ್ತು ಬರಗಾಲದಲ್ಲಿ ಎದುರಿಸುವಂತ ಸಾಮರ್ಥ್ಯ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಗ್ಯಾರಂಟಿಗಳು.
ಇನ್ನು ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರು ಕೂಡ ಕಣದಲ್ಲಿ ಹಿಂದೆ ಬಿದ್ದಿಲ್ಲ. ಅವರು ಈ ಕ್ಷೇತ್ರಕ್ಕೆ ಹೊಸಬರಾದ್ರೂ ಕೂಡ ನನಗೆ ಇಲ್ಲಿ ನೆಲೆ ಇರುವಂತಹ ಕ್ಷೇತ್ರ, ನನ್ನ ಸಂಬಂಧಿಕರು ಸರಿಸುಮಾರು 30-40 ಸಾವಿರ ಮಂದಿ ಈ ಕ್ಷೇತ್ರದಲ್ಲಿದ್ದಾರೆ, ನಮ್ಮ ಬೀಗರು ಇರುವಂತಹ ಕ್ಷೇತ್ರ ಎನ್ನುವ ಮಾತನ್ನ ಇಟ್ಕೊಂಡು ನನಗೆ ಈ ಕ್ಷೇತ್ರ ಹೊಸದಲ್ಲ, ಭದ್ರಾ ಮೇಲ್ದಂಡೆ ಯೋಜನೆ ಒಟ್ಟು ಕಾರ್ಯಗತಗೊಳ್ಳೋದ್ರಲ್ಲಿ ನನ್ನ ಪಾತ್ರ ದೊಡ್ಡದಿದೆ, ನಮ್ಮ ಆಗ ಉಪಮುಖ್ಯಮಂತ್ರಿ ಆಗಿದ್ದಂತಹ ನನ್ನ ಸರ್ಕಾರದ ಪಾತ್ರ ದೊಡ್ಡದಿದೆ. 5,300 ಕೋಟಿ ಏನು ಕೇಂದ್ರದಿಂದ ಭರವಸೆ ಇದೆ, ಆ ಹಣವನ್ನ ನಾನು ತಂದೇ ತರ್ತೇನೆ. ನಾನು ಈ ಜಿಲ್ಲೆಗೆ ತಂದು ಈ ಜಿಲ್ಲೆಯ ಈ ಲೋಕಸಭಾ ಕ್ಷೇತ್ರದ ಬಹುತೇಕ ನೆಲವನ್ನ ನೀರಾವರಿ ಮಾಡೇ ಮಾಡ್ತೇನೆ ಅನ್ನುವ ಪಣವನ್ನ ತೊಡ್ತಿದ್ದೇನೆ ಅನ್ನುವ ಭರವಸೆಯ ಜೊತೆಗೆ ಗೋವಿಂದ ಕಾರಜೋಳ ಅವರು ಜಿಲ್ಲೆಯಾದ್ಯಂತ ಸಂಚಾರವನ್ನ ಕೈಗೊಂಡಿದ್ದಾರೆ. ನಮಸ್ಕಾರ ಗೋವಿಂದ ಕಾರಜೋಳ ಅವರೇ, ಇದು ಈ ಕಣದಲ್ಲಿ ನಿಮ್ಮ ನಾಯಕತ್ವದ ಕಾರಣಕ್ಕೆ ಮತ್ತು ನಿಮ್ಮ ಹಿರಿತನದ ಕಾರಣಕ್ಕೆ ನೀವು ಗಮನ ಸೆಳೆದಿದ್ದೀರಿ. ಹೇಗೆ ನಿಮ್ಮ ಗೆಲುವನ್ನ ನೀವು ಸಮರ್ಥಿಸ್ಕೊತೀರಿ ಅನ್ನೋದ್ರ ಬಗ್ಗೆ ಹೇಳಿ.
ದೇಶದ ಜನ ಒಂದು ಸತ್ಯವನ್ನು ಕಂಡುಕೊಂಡಿದ್ದಾರೆ. ದೇಶದ ಪ್ರಗತಿ ಮತ್ತು ದೇಶದ ಕೀರ್ತಿ ಗೌರವವನ್ನು ಹೆಚ್ಚು ಮಾಡಿರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಅವರ ನಾಯಕತ್ವದಲ್ಲಿ ಇವತ್ತು ದೇಶ ಅಭಿವೃದ್ಧಿ ಆಗೋದ್ರ ಜೊತೆಯಲ್ಲಿ ಇಡೀ ಪ್ರಪಂಚದ ಅನೇಕ ದೇಶಗಳಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರು ಭಾರತದ ಕೀರ್ತಿ ಗೌರವವನ್ನು ಹೆಚ್ಚಿದ್ದಾರೆ. ದೇಶ ಮೊದಲು ಅನ್ನುವಂಥ ಭಾವನೆ ಪ್ರತಿಯೊಬ್ಬ ನಾಗರಿಕರಲ್ಲೂ ಇವತ್ತು ನಾವು ನೋಡ್ತಾ ಇದ್ದೀವಿ. 140 ಕೋಟಿ ಜನ ದೇಶಕ್ಕಾಗಿ ನರೇಂದ್ರ ಮೋದಿಯವರು ಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಇನ್ನೊಂದು ಬಾರಿ ಮೋದಿಯವ್ರನ್ನ ಆಯ್ಕೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ
ಯಾವ ರೀತಿಯಲ್ಲಿ ಲೆಕ್ಕಾಚಾರದ ಮೂಲಕ ತಾವು ಅನ್ಕೊಂಡಿದ್ದೀರಾ ಸರ್?
ನಮ್ಮ ಚಿತ್ರದುರ್ಗ ಜಿಲ್ಲೆ ಈ ಕಡೆ ಉತ್ತರ ಕರ್ನಾಟಕನೂ ಅಲ್ಲ, ದಕ್ಷಿಣ ಕರ್ನಾಟಕನೂ ಅಲ್ಲ, ಮಧ್ಯ karnataka.
ಮಧ್ಯ ಕನ್ನಡ
ಮಧ್ಯ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ವಂಚಿತವಾಗಿರ್ತಕ್ಕಂಥ ಜಿಲ್ಲೆ ಇದು. ಆ ಕಡೆ ದಾವಣಗೆರೆ ಅಭಿವೃದ್ಧಿ ಆಯಿತು, ಆ ಕಡೆ ವಿಜಯನಗರ ಜಿಲ್ಲೆ ಅಭಿವೃದ್ಧಿ ಆಯಿತು, ಬಳ್ಳಾರಿ ಆಯಿತು, ಈ ಕಡೆ ಹಾಸನ ಆಯಿತು, ಈ ಕಡೆ ಶಿವಮೊಗ್ಗ ಆಯಿತು, ಈ ಕಡೆ ತುಮಕೂರು ಆಯಿತು. ಅದರ ಮಧ್ಯದಲ್ಲಿ ಇದೊಂದು ಬ್ಲ್ಯಾಕ್ ಸ್ಪಾಟ್ ಆಗಿ ಉಳಿದ್ಬಿಟ್ಟಿದೆ. ಕುಡಿಯೋ ನೀರಿಗೂ ಕೂಡ ಜನ ಪರದಾಡ್ತಾ ಇದ್ದಾರೆ. ಇವತ್ತು ಜನರಿಗೆ ಜನರ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆಯಲ್ಲಿ ಜನರ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಕ್ಕಂಥ ಒಬ್ಬ ರಾಜಕಾರಣಿ ಅವಶ್ಯಕತೆ ಅನ್ನೋದು ಈ ಜಿಲ್ಲೆಯಲ್ಲಿ ಜನ ಮನಗಂಡಿದ್ದಾರೆ. ನಾನು ಕಳೆದ ಸುಮಾರು ವರ್ಷಗಳಿಂದ ಮಂತ್ರಿಯಾಗಿ, ಸಣ್ಣ ನೀರಾವರಿ ಮಂತ್ರಿಯಾಗಿ, ಲೋಕೋಪಯೋಗಿ ಇಲಾಖೆ ಮಂತ್ರಿಯಾಗಿ ಮತ್ತು ಬೃಹತ್ ನೀರಾವರಿ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡುವಾಗ ಇಲ್ಲಿ ಅನೇಕ ಯೋಜನೆಗಳನ್ನ ನಾನು ಮಾಡಿಕೊಟ್ಟಿದ್ದೀನಿ. ಉದಾಹರಣೆಗೆ ಇವತ್ತು ನಾವು ಭರಮಸಾಗರದಲ್ಲಿದ್ದೇವೆ. ಭರಮಸಾಗರದ ಲಿಫ್ಟ್ ಇರಿಗೇಷನನ್ನು ಪೂಜ್ಯ ಸಿರಿಗೆರೆ ಶ್ರೀಗಳವ್ರು ಹೇಳಿದಾಗ ಯಡಿಯೂರಪ್ಪನವ್ರ ಹತ್ತಿರ ಕೂತು 1200 ಕೋಟಿ ಖರ್ಚು ಮಾಡಿ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿ ಇನಾಗ್ರೇಷನ್ ಕೂಡ ಆಗಿದೆ. ಜನ ಅದರದ್ದು ನೀರನ್ನು ಉಪಯೋಗ ಮಾಡ್ತಾರೆ. ಅದೇ ರೀತಿಯಾಗಿ ನಾವು ಭದ್ರಾ ಯೋಜನೆ ಬಗ್ಗೆ ನಾನು ನೀರಾವರಿ ಮಂತ್ರಿ ಆದಮೇಲೆ ಸಾಕಷ್ಟು ಪ್ರಗತಿಯನ್ನು ಮಾಡಿದ್ವಿ ಮತ್ತು ಕೇಂದ್ರ ಸರ್ಕಾರದಿಂದ 5300 ಕೋಟಿ ಕಳೆದ ವರ್ಷದ ಬಜೆಟ್ನಲ್ಲೇ ಇಡಿಸಿದ್ದೆ. ಈ ಸರ್ಕಾರ ಮತ್ತೆ ಅದನ್ನು ಕಾಮಗಾರಿಯನ್ನು ಬಂದ್ ಮಾಡಿದೆ. ಆ ಕಾಮಗಾರಿ ಕಾರಜೋಳ ಅವರು ಬಂದರೆ ಆಗ್ತದೆ ಅನ್ನುವಂಥ ಭಾವನೆ ಜನರಿಗಿದೆ. ಮತ್ತು ನಮ್ಮದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತುಂಗಭದ್ರಾ ಜಲಾಶಯದ ಹಿನ್ನೀರಿನಿಂದ ಮೊಳಕಾಲ್ಮೂರು ಮತ್ತು ಪಾವಗಡ, ಸಿರಾದ ಕೆಲವು ಹಳ್ಳಿಗಳಿಗೆ ಕುಡಿ ನೀರಿನ ಯೋಜನೆಗಾಗಿ ಒಂದು ಯೋಜನೆ ಮಂಜೂರು ಮಾಡಿಕೊಟ್ಟಿದ್ವಿ. ಅದು ಕೂಡ ಇವತ್ತು ಮಂದಗತಿಯಲ್ಲಿ ಸಾಗ್ತಾ ಇದೆ, ಆಗಿಲ್ಲ. ಅವೆಲ್ಲವನ್ನು ಮಾಡಿಕೊಡ್ತಾರೆ ಕಾರಜೋಳವರು ಅಂತಕ್ಕಂಥ ವಿಶ್ವಾಸದ. ಹಿಂದೊಂದು ಸಾರಿ ಸಿರಾ ಲೋಕಸಭೆಗೆ ನಾನು ಇನ್ಚಾರ್ಜ್ ಆಗಿದ್ದೆ ಇಲ್ಲಿ. ಆ ಸಂದರ್ಭದಲ್ಲಿ ಮದ್ಲೂರು ಕೆರೆಗೆ ನೀರು ತುಂಬಿಸ್ಬೇಕು ಅಂತ ಕೇಳಿದಾಗ ಮಾಡಿಕೊಟ್ಟಿದ್ದೆ.
ಹೌದು,
ಹೀಗಾಗಿ ಜನರದೊಂದು ವಿಶ್ವಾಸ ನನ್ನ ಮೇಲೆ ಮಾಡಿದ್ದೀವಿ.
ಅದೊಂದು ದೊಡ್ಡ ಕೆಲಸ ಮಾಡಿದ್ರಿ ನೀವು ಅಲ್ಲಿ.
ಅದಕ್ಕಾಗಿ
ಮುಖ್ಯವಾಗಿ ಚಿತ್ರದುರ್ಗ ಜಿಲ್ಲೆಯ ಜನರ ಸಮಸ್ಯೆ ಅಂದರೆ ನೀರು. ಅದು ಕುಡಿಯುವ ನೀರಿನಿಂದ ಹಿಡಿದು ಇರಿಗೇಷನ್ಗೆ ಸಂಬಂಧಪಟ್ಟಂಥವರೆಗೂ ಕೂಡ ನೀರಿನ ಹಾಹಾಕಾರ ಅನ್ನೋ ಶಬ್ದನ ಇಲ್ಲಿ ಬಳಸ್ಬೋದೇನೋ. ಆದರೆ ಭದ್ರಾ ಮೇಲ್ದಂಡೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಹಣವನ್ನು ಕೊಟ್ಟಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಪದೇ ಪದೇ ಒಂದು ದೊಡ್ಡ ವಿವಾದವನ್ನಾಗಿ ಅದನ್ನ ಮಾಡ್ತಾ ಇದೆ. ಮತ್ತು ಏನು ಬಂದಿಲ್ಲ ಅನ್ನೋದು ಆ ಚೊಂಬಿನ ಚಿತ್ರದ ಮೂಲಕ ಜಾಹೀರಾತನ್ನು ಕೊಡುವ ಮೂಲಕ ವಿವಾದದ ಬಿರುಗಾಳಿಯನ್ನ ಎಬ್ಬಿಸಿದೆ. ಹೀಗಾಗಿ ಈ ಒಂದು ಈ ಭಾಗದ ಬಹುಜನರ ಬೇಡಿಕೆಯನ್ನ ಅದನ್ನು ಸರಿಪಡಿಸೋದಕ್ಕೆ ತಾವು ಯಾವ ಕ್ರಮವನ್ನು ಕೈಗೊಳ್ತೀರಿ?
ವರ್ಷದ ಬಜೆಟ್ನಲ್ಲೇ ಮೋದಿಜಿಯವರ ಸರ್ಕಾರದಲ್ಲಿದೆ. ನಾವು ರಾಜ್ಯ ಸರ್ಕಾರವಾಗಿ ಕೆಲವೊಂದು ಡಾಕ್ಯುಮೆಂಟೇಶನ್ ಮಾಡಿಕೊಡ್ಬೇಕಾಗ್ತದೆ ಮತ್ತು ಈಗಾಗಲೇ ಆಗಿರ್ತಕ್ಕಂಥ ಪ್ರಗತಿಯ ಮಾಹಿತಿಯನ್ನು ಕೊಡಬೇಕಾಗ್ತದೆ ಮತ್ತು ಮುಂದೆ ಬಿಡುಗಡೆ ಆಗ್ತಕ್ಕಂಥ ಹಣವನ್ನು ನಾವು ಸದ್ಬಳಕೆ ಮಾಡ್ತೀವಿ, ಯಾವ ಉದ್ದೇಶಕ್ಕಾಗಿ ನಾವು ಬಳಕೆ ಮಾಡ್ತೀವಿ ಅಂತೇಳಿ ಬೇಡಿಕೆಯನ್ನು ಸಲ್ಲಿಸಿರ್ತೀವಿ, ಅದನ್ನೇ ಮಾಡ್ತೀವಿ ಅನ್ನೋ ಪ್ರಮಾಣ ಪತ್ರವನ್ನು ಕೂಡ ಕೊಡಬೇಕಾಗ್ತದೆ. ಮತ್ತು ಈಗ ಆಗಿರ್ತಕ್ಕಂಥ ಪ್ರಾಜೆಕ್ಟ್ ಕಾಸ್ಟು ಮತ್ತು ಎಕ್ಸ್ಪೆಂಡಿಚರು, ಬ್ಯಾಲೆನ್ಸ್ ಕಾಸ್ಟ್ ಬಗ್ಗೆಯೂ ತಿಳಿಸ್ಬೇಕಾಗ್ತದೆ. ಇನ್ನೂ ಅನೇಕ ರಿಕ್ವೈರ್ಮೆಂಟ್ಗಳನ್ನ ಮಾಡಬೇಕಾಗ್ತದೆ. ಅದನ್ನು ಮಾಡದೆ ಸುಮ್ಮನೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡೋದೇ ಒಂದು ಗುರಿ ಇಟ್ಟುಕೊಂಡು ಪ್ರಗತಿ ಮಾಡ್ದೇ ಈ ರೀತಿ ಹೇಳೋದು ಸರಿಯಲ್ಲ. ಅದಕ್ಕೆ ಖಂಡಿತವಾಗಿಯೂ ನಾನು ಅದನ್ನು ಏನೇನು ಡಾಕ್ಯುಮೆಂಟೇಷನ್ ಮಾಡಬೇಕು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ಅವನ್ನೆಲ್ಲ ಕಳಿಸ್ಕೊಟ್ಟು ಅದನ್ನು ಹಣ ರಿಲೀಸ್ ಮಾಡಿಸ್ತಕ್ಕಂಥ ಕೆಲಸ ಖಂಡಿತವಾಗಿಯೂ ಮಾಡ್ತೇನೆ. ಅದರ ಮೂಲಕ ಯೋಜನೆ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ತೇನೆ.
ಇಲ್ಲಿಯ Congress ಅಭ್ಯರ್ಥಿ ಚಂದ್ರಣ್ಣ ಅವರು ಸಾಮಾನ್ಯವಾಗಿ ಏನು ಹೇಳ್ತಿದ್ದಾರೆ, BJP ಅಭ್ಯರ್ಥಿ ಈ ಕ್ಷೇತ್ರಕ್ಕೆ ಹೊಸಬರು, BJP ಇಲ್ಲಿಗೆ ಸಂಬಂಧಪಡದಲ್ಲೇ ಇರೋರನ್ನ ಮೇಲ್ಗಡೆಯಿಂದ ಬೇರೆ ಕಡೆಯಿಂದ ತಂದು ಹೇರ್ತಾ ಇದೆ, ಕಳೆದ ಬಾರಿನೂ ಹೊರಗಿನ ಅಭ್ಯರ್ಥಿನ ಹಾಕಿದ್ರು ಅನ್ನುವುದನ್ನೇ ಮುಖ್ಯವಾಗಿ ಇಟ್ಕೊಂಡು ಒಂದು ಎಲೆಕ್ಷನ್ ಅನ್ನ ಕ್ಯಾಂಪೇನ್ ಆಗಿ ಇಟ್ಕೋತಿದ್ದಾರೆ. ಈ ಒಂದು ಗೊಂದಲ, ಈ ಕೊರತೆಯನ್ನ ನೀವು ಹೇಗೆ ಸರಿಪಡಿಸ್ತೀರ?
ನಾನು Congress ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ ಚಿಕ್ಕಮಗಳೂರಿಗೆ ತಂದು ನಿಲ್ಲಿಸಿ ಗೆಲ್ಲಿಸಿದ್ರಿ. ಕಳೆದ ಬಾರಿ ಸಿದ್ದರಾಮಯ್ಯನವರು ತಮ್ಮ ಸ್ವಂತ ಜಿಲ್ಲೆನಲ್ಲಿ ನೆಲೆ ಕಳ್ಕೊಂಡು ರಾಜಕೀಯವಾಗಿ ಅನಾಥರಾಗಿದ್ದರು. ನಮ್ಮ ಜಿಲ್ಲೆಗೆ ಬಾದಾಮಿಗೆ ಬಂದು ಗೆದ್ದು ಬಂದದ್ದನ್ನು ಮರ್ತರೇನೋ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ, ಈಗೇನು ನಮ್ಮ ಎದುರಾಳಿ ಇದ್ದಾರೆ Congress ಅಭ್ಯರ್ಥಿ ಚಂದ್ರಪ್ಪನವರು, ಅವರು ಕೂಡ ಈ ಜಿಲ್ಲೆಯವರು ಅಲ್ಲ. ಇಲ್ಲಿ ಚಂದ್ರಪ್ಪನವ್ರಿಗಿಂತಲೂ ನನಗೆ ನೆಂಟಸ್ಥಾನ ಜಾಸ್ತಿ ಇದೆ. ನಾನು ಬಂದು ಒಳಗದವ್ರು ಇಲ್ಲಿ ಸುಮಾರು ಒಂದು 20,000 ವೋಟರ್ಸ್ ಇರಬೇಕು.
ಓಹೋ,
ನಮ್ಮ ಬೀಗರದಾರ ಇಲ್ಲಿ, ಮತ್ತು ನಮ್ಮ ಸೊಸೆಯಂದಿರಿಗೆ ಇಬ್ಬರು ಚಿಕ್ಕಪ್ಪಗಳು ಇಲ್ಲೇ ಅದಾರ. ಅದಕ್ಕೆ ನಾನು ಹೊಸಬ ಅನ್ನೋದಕ್ಕಿಂತಲೂ ಅವರು ಹೊಸಬರು.
ಉಮೇಶ್ ಅವರ
ನಮ್ಮ ಎಲ್ಲ ಡಾಕ್ಟರ್ ಮೊದಲನೇದವ ಮತ್ತು ನಾಲ್ಕನೇ ಮಗಂದು ಸೊಸೆಯಂದಿರು ಇಲ್ಲಿಗೆ ಸಂಬಂಧಪಟ್ಟವ್ರು ಅದಾರ.
ಇಲ್ಲ ಇಲ್ಲ
ಅದಕ್ಕೆ ನಾನು ಜಾಸ್ತಿ ಸಂಬಂಧಿಕರಿದ್ದಾರ ಅಂತ ಹೇಳ್ಕೊಂಡಿಲ್ಲ. ಅದರ ರಿಲೇಟಿವ್ ನನಗೆ ನೆಲೆ ಇದೆ, ನೆಲೆ ಇದೆ ಅಷ್ಟೇ ಅಲ್ಲ, ಒಂದು 25,000 to 30,000 voters ನಮ್ಮ ರಿಲೇಟಿವ್ಸ್ ಇದ್ದಾರೆ ಇಲ್ಲಿ.
ನೆಲೆ ಇಲ್ಲಿದೆ, ನಿಮಗೂ ಇಲ್ಲಿ ನೆಲೆ ಸಂಪರ್ಕಗಳಿವೆ. ಒಟ್ಟಾರೆ ಇಲ್ಲಿ ಎರಡೂ ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಗಳ ಕಾರ್ಯಕರ್ತರ ಬಲ ಒಂದು ರೀತಿಯಲ್ಲಿ ಅತ್ಯಂತ ಕುತೂಹಲಕ್ಕೆ, ಚರ್ಚೆಗೆ ಮತ್ತು ಮುಂದೇನಾಗಬಹುದು ಎನ್ನುವಂತಹ ಲೆಕ್ಕಾಚಾರಕ್ಕೂ ಕೂಡ ಕಾರಣ ಆಗಿದೆ. ಒಟ್ಟಾರೆ ಈ ಲೋಕಸಭಾ ಕ್ಷೇತ್ರದ ಮುಗ್ಧ ಮತದಾರರು ಯಾವ ನಿರ್ಣಯವನ್ನ ಕೈಗೊಳ್ತಾರೆ ಅನ್ನೋದು ಮುಖ್ಯ. ಎಲ್ಲಕ್ಕೂ ಮುಖ್ಯವಾಗಿ ಮತದಾರರಲ್ಲಿ ಜಾಗೃತಿ ಅನ್ನೋದಿರಬೇಕು, ಮತದಾರರಲ್ಲಿ ಅರಿವಿರಬೇಕು. ಚುನಾವಣೆಗಳು ಬಂದಾಗ ಮಾತ್ರ ಇಲ್ಲಿ ಇಶ್ಯೂಗಳನ್ನ ಮುನ್ನೆಲೆಗೆ ತಂದ್ರೆ ಪ್ರಯೋಜನ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ, ಒಟ್ಟಾರೆ ಮತದಾರ ಪ್ರಭುಗಳು ಯಾವ ಕ್ರಮ ಕೈಗೊಳ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.